ಸರ್ವರಿಗೂ ನಮಸ್ಕಾರ ಪ್ರೀತಿಯ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರದ ಹದಿನೇಳು ಜೂನ್ನಲ್ಲಿ ನಡೆದಂತಹ ಪೂರಕ ಪರೀಕ್ಷೆಗೆ ಸಂಬಂಧಿಸಿದ ಹಾಗೆ ವ್ಯಾಕರಣ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಇಲ್ಲಿ ಈಗಾಗಲೇ ಮೊದಲ ವಿಡಿಯೋದಲ್ಲಿ ಹೇಳಿದ್ದೆ, ಎ ವಿಭಾಗ ಹಾಗೂ ಬಿ ವಿಭಾಗ ಎಂಬುದಾಗಿ ಇರ್ತದೆ. ಹಾಗಾಗಿ ಬಿ ವಿಭಾಗದಲ್ಲಿ ಅನ್ವಯಿಕ ವ್ಯಾಕರಣ, ಅಲಂಕಾರ ಹಾಗೂ ಛಂದಸ್ಸಿಗೆ ಸಂಬಂಧಿಸಿದೆ. ಇದಕ್ಕೆ ಗಮನಿಸಿದ ಹಾಗೆ ನಾವು ನೋಡೋದಾದರೆ, ಮೊದಲನೆಯದು ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲ ಪ್ರಶ್ನೆ, ವಧೂಪೇತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ವಧು ಕೂಡಿಸು ಉಪೇತ, ಉ ಸ್ವರ ಇದೆ, ಉಪೇತ ಉ ಇದೆ, ವಧೂಪೇತ ಉ ದೀರ್ಘಸ್ವರ ಬಂದಿದೆ. ಎರಡು ಸವರ್ಣಾಕ್ಷರಗಳು ಪರಸ್ಪರ ಪರವಾದಾಗ ಅದೇ ಸವರ್ಣದ ದೀರ್ಘಸ್ವರ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎನ್ನುತ್ತೇವೆ ಅಲ್ವಾ? ಹಾಗಾದರೆ ಆಯ್ಕೆಯಲ್ಲಿ ಇದೆಯಾ? ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ವೃದ್ಧಿ ಸಂಧಿ, ಲೋಪಸಂಧಿ. ಹೌದು, ಬಿ ಸವರ್ಣ ದೀರ್ಘ ಸಂಧಿ. ಹಾಗೆಯೇ ಮೂವತ್ತೆರಡು, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಹಿಂದಿನ ವಿಡಿಯೋದಲ್ಲೂ ಸಹ ನೀವು ಗಮನಿಸಿದಿರಿ, ಎರಡು ಸಾವಿರದ ಹದಿನೇಳರ ಮಾರ್ಚ್ ಪರೀಕ್ಷೆಯಲ್ಲಿ ವಾಕ್ಯಗಳ ವ್ಯಾಖ್ಯೆಯನ್ನು ಕೇಳಿದ್ರು, ಇಲ್ಲೂ ಕೇಳಿದ್ದಾರೆ. ಎಂಥ ವಾಕ್ಯ ಇದು? ಹೌದು, ಸಾಮಾನ್ಯ ವಾಕ್ಯ. ಎ ಸಾಮಾನ್ಯ ವಾಕ್ಯ, ಬಿ ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ, ಉಪವಾಕ್ಯ. ಸರಿಯಾದ ಉತ್ತರ ಎ ಸಾಮಾನ್ಯ ವಾಕ್ಯ. ಮುಂದೆ ಗಮಕ ಸಮಾಸಕ್ಕೆ ಉದಾಹರಣೆಯಾಗಿರುವ ಪದವಿದು. ಎ ಕಂಗೆಡು, ಕಣ್ಣಿನಿಂದ ಕೆಡು ಕಂಗೆಡು, ಕ್ರಿಯಾ ಸಮಾಸ. ನೇಯ್ದುದು ವಸ್ತ್ರ, ನೇಯ್ದ ವಸ್ತ್ರ, ಕೃದಂತವಿರುವುದರಿಂದಾಗಿ ಇದು ಗಮಕ ಸಮಾಸ ಆಗತ್ತೆ. ಉಳಿದ ಉದಾಹರಣೆಗಳನ್ನು ಗಮನಿಸೋಣ. ಕಡೆಗಣ್ಣು, ಕಣ್ಣಿನ ಕಡೆ ಕಡೆಗಣ್ಣು, ಯಾವುದು? ಪೂರ್ವೋತ್ತರ ಪದಗಳು ಆಚೆ ಈಚೆ ಆಗಿದೆ, ಅಂಶಿ ಸಮಾಸ. ಮೆಲುವಾದ ಮಾತು ಮೆಲುವಾತು, ಎಂತಹ ಮಾತು? ಮೆಲುವಾದ ಮಾತು, ಕರ್ಮಧಾರೆಯ ಸಮಾಸ. ಹಾಗಾಗಿ ಸರಿಯಾದ ಉತ್ತರ ಬಿ ನೇಯ್ದ ವಸ್ತ್ರ. ಕನ್ನಡದಲ್ಲಿ ಬಳಕೆಯಾಗುತ್ತಿರುವ ಹಿಂದೂಸ್ಥಾನಿ ಭಾಷೆಯ ಪದ ಇದಾಗಿದೆ ಅನ್ನುವ ಪ್ರಶ್ನೆ ಇದೆ. ಇದು ನಮಗೆ ಬೇಡ, ಯಾಕೆಂದರೆ ಅನ್ಯದೇಶೀಯ ಪದಗಳನ್ನು ಈ ವರ್ಷ ಕೇಳುವುದಿಲ್ಲ. ಸಪ್ತಮಿ ವಿಭಕ್ತಿ ಪ್ರತ್ಯಯಯುಕ್ತ ಪದ ಇದು. ಸಪ್ತಮಿ ವಿಭಕ್ತಿ ಪ್ರತ್ಯಯ ಹೊಸಗನ್ನಡದಲ್ಲಿ ಯಾವುದು? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಸಂಬೋಧನಾ ಪ್ರತ್ಯಯಗಳು ಗೊತ್ತಿರಬೇಕು. ಅಲ್ಲಿ ಹಳಗನ್ನಡದಲ್ಲಿ ಓಲ್ಡ್. ಹಾಗಾದರೆ ಯಾವುದಿದೆ? ಮರದಿಂ, ಮರದಿಂದ ಇಮ್ಮಾಗತ್ತೆ. ಮರದತ್ತಣಿಂ, ಅತ್ತಣಿಂ ಪಂಚಮಿ ಆಯಿತು. ಮರದ ಆ ಷಷ್ಠಿ ಆಯಿತು. ಮರದೋಳ್, ಸರಿಯಾದ ಉತ್ತರ ಡಿ ಮರದೋಳ್. ಹಾಗೇನೆ ಅದುವೇ, ಅವನೇ ಎಂಬ ಪದಗಳು ಅವ್ಯಯದ ಈ ಗುಂಪಿಗೆ ಸೇರುತ್ತವೆ.
ಏನಿದು ಹೇಳ್ತಾ ಇದೆ? ಎ ಅನ್ನೋದನ್ನು ಹೇಳ್ತಿದೆ. ನಿಶ್ಚಯಾರ್ಥದಲ್ಲಿರುವ ಅವ್ಯಯ ಯಾವುದು? ನಿಶ್ಚಯಾರ್ಥದಲ್ಲಿರುವ ಅವ್ಯಯ. ಉತ್ತರವನ್ನು ಆಲೋಚಿಸಿ, ಆಮೇಲೆ ಆಯ್ಕೆಗಳನ್ನು ನೋಡೋಣ. ಅವಧಾರಣಾರ್ಥಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ. ಸರಿಯಾದ ಉತ್ತರ ಯಾವುದು? ಹೌದು, ಅವಧಾರಣಾರ್ಥಕ ಅವ್ಯಯ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ. ಈ ಪ್ರಶ್ನೆ ಬಹಳಷ್ಟು ಸಾರಿ ಎಲ್ಲ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಯಾವುದು ಹಾಗಾದರೆ? ಲೇಖನ ಚಿಹ್ನೆಗಳ ವ್ಯಾಖ್ಯೆ ಕಲ್ತಿರಬೇಕು ಮತ್ತೆ ಮತ್ತೆ ಹೇಳುವುದಾದರೆ ಅಲ್ವಾ? ಯಾವುದಾಗತ್ತೆ? ಹೌದು, ಅರ್ಧವಿರಾಮ. ಆಯ್ಕೆಯಲ್ಲಿದೆಯಾ? ಬಿ ಅರ್ಧವಿರಾಮ. ಅನ್ವರ್ಥನಾಮಕ್ಕೆ ಉದಾಹರಣೆ. ಆಯ್ಕೆಗಳನ್ನು ಗಮನಿಸೋಣ. ಪರ್ವತ ಆಗತ್ತಾ? ಪರ್ವತ ಯಾವುದು? ರೂಢಿಯಿಂದ ಬಂದಿರೋದು. ಸಹದೇವ ಇಟ್ಟಂಥ ಹೆಸರು ಅಂಕಿತನಾಮ, ಮೊದಲನೇದು ರೂಢನಾಮ. ವಿಜ್ಞಾನಿ, ಅವನು ವಿಜ್ಞಾನಕ್ಕೆ ಸಂಬಂಧಪಟ್ಟ ಕಾರ್ಯವನ್ನು ಮಾಡುವುದರಿಂದಾಗಿ ವಿಜ್ಞಾನಿ, ಅನ್ವರ್ಥನಾಮ. ಒಳ್ಳೆಯ ಅಲ್ಲ, ಗುಣವಾಚಕ. ಹಾಗಾಗಿ ಸರಿಯಾದ ಉತ್ತರ ವಿಜ್ಞಾನಿ. ಮಾಡಿಯಾನು ಪದವು ಈ ಕ್ರಿಯಾಪದದ ಈ ರೂಪಕ್ಕೆ ಸೇರಿದೆ. ಆನು ಅನ್ನೋದು ಬಂದಿದೆ. ಮಾಡು ಕೂಡಿಸು ಆನು, ಆನು, ಆಳು, ಆರು ಏನು ಹೇಳ್ತಾ ಇದೆ? ಯಾವುದನ್ನು ಹೇಳುತ್ತೆ? ಕ್ರಿಯೆ ನಡೆಯಬಹುದು ಅನ್ನೋದನ್ನು ಹೇಳ್ತಾ ಇದೆ. ಹಾಗಾದರೆ ಅದು ಯಾವ ಕ್ರಿಯಾಪದ ಆಗಿರುತ್ತೆ? ಆಲೋಚಿಸಿ. ನೀವು ಅಂದುಕೊಂಡ ಉತ್ತರ ಆಯ್ಕೆಗಳಲ್ಲಿದೆಯಾ ನೋಡೋಣ. ಪ್ರಶ್ನಾರ್ಥಕ ಹೌದಾ? ನಿಷೇಧಾರ್ಥಕ, ನಿಷೇಧವನ್ನು ಹೇಳ್ತಾ ಇದೆಯಾ? ವಿದ್ಯಾರ್ಥಕ, ಆರೈಕೆ, ಅಪ್ಪಣೆ, ಆಜ್ಞೆ ಇದನ್ನು ಹೇಳ್ತಾ ಇದೆಯಾ? ಸಂಭವನಾರ್ಥಕ. ಸರಿಯಾದ ಉತ್ತರ ಯಾವುದು ಹಾಗಾದರೆ? ಡಿ ಸಂಭವನಾರ್ಥಕ. ತನಾಯಿಕೆ, ಪೂಮೆ ಪ್ರತ್ಯಯಗಳುಳ್ಳ ಪದಗಳನ್ನು ಹೀಗೆ ಕರೀತೇವೆ. ಏನು ಕರಿತೇವೆ? ಇದು ಯಾವುದರಲ್ಲಿ ಬರುತ್ತೆ? ತದಿತಾಂತಗಳು ಕೃದಂತಗಳಲ್ಲಿ ಬರುತ್ತೆ. ಹಾಗಾದರೆ ಅದರಲ್ಲಿ ಯಾವುದು? ತದಿತಾಂತ. ತದಿತಾಂತದಲ್ಲಿ ತದಿತಾಂತ ಭಾವನಾಮ ಆಯ್ಕೆ ಇದೆಯಾ? ಹೌದು, ಮೊದಲ ಆಯ್ಕೆಯೇ ಇದೆ. ಸರಿಯಾದ ಉತ್ತರ ಎ ತದಿತಾಂತ ಭಾವನಾಮ. ಜಾಣತನ, ಚೆಲುವಿಕೆ ಅಲ್ವಾ, ಕಪ್ಪು ಅನ್ನುವಂಥದ್ದೆಲ್ಲ ಬರ್ತದೆ. ಮುಂದೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಬರೆಯುವುದು. ಇದು ಸಹ ನಾಲ್ಕಿದೆ. ಅಬ್ದಿಪ ವರುಣ, ಉರ್ವಿ ಯಾವ ಪಾಠ ಅಂತ ಆಲೋಚಿಸಬೇಕು ನಾವು. ಉರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನ್ ಅನ್ನುವ ಪದ ಬಂತಲ್ವಾ? ಹಾಗಾದರೆ ಉರ್ವಿಯ ಅರ್ಥ ಏನು? ಹೌದು, ಭೂಮಿ. ಸತಿಪತಿ ಜೋಡು ನುಡಿ, ಅಬ್ಬಬ್ಬ ಅಬ್ಬ ಅಬ್ಬ ಅಬ್ಬಬ್ಬ ಎರಡು ಸಾರಿ ಬಂದಿದೆ, ಪದಕ್ಕೆ ಅರ್ಥ ಇದೆ, ಹಾಗಾಗಿ ಅದು ದ್ವಿರುಕ್ತಿ. ಸಂದೇಹ ಸಂದೇಹ, ವ್ಯಯ ಬಿಯ ವೃಕ್ಷಸಾಕ್ಷಿ ಪಾಠದಲ್ಲಿ ಬರ್ತದೆ. ವ್ಯಯಕ್ಕೆ ತಕ್ಕನಿತು ಪೊನ್ನಂ ಅಂತ ಬರ್ತದೆ. ಇಸವಾಸ ವಿಶ್ವಾಸ ಮ್ಯಾಗ, ಇದೇನಿದು? ಗ್ರಾಮ್ಯ ಭಾಷೆಯಲ್ಲಿರುವ ಪದವನ್ನು ಗ್ರಂಥಸ್ಥ ಭಾಷೆಗೆ ಬರೆಯುವುದು. ಮ್ಯಾಗ ಮೇಲೆ. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯೋದು. ಛಾಗದ ಭೋಗದಕ್ಕರದ ಗೇಯದ ಗೊಟ್ಟಿಯ ಲಂಪಿನಿಂಪುಗಳ್ ಅನ್ನುವ ವಾಕ್ಯವನ್ನು ಕೊಟ್ಟಿದ್ದಾರೆ, ಪದ್ಯಭಾಗವನ್ನು ಕೊಟ್ಟಿದ್ದಾರೆ. ಲಘು ಗುರು ಹಾಕಬೇಕು. ಒಂದು ಸಾಲಿದೆ, ನಮಗೆ ಗೊತ್ತಾಗತ್ತೆ, ಒಂದು ಸಾಲಿದ್ದಲ್ಲಿ ವೃತ್ತ. ಸುಲಭ ಸುಲಭವಾಗಿ ಗುರುತಿಸಲಿಕ್ಕೆ ಚಾಗದ ಭೋಗದ ಅಥವಾ ಒಂದು ನಾಲ್ಕು ಅಕ್ಷರಗಳಿಗೆ ಲಘು ಗುರು ಹಾಕೋಣ. ಮೊದಲನೇದು ಗುರು, ಆನಂತರ ಲಘು, ಆಮೇಲೆ ಲಘು ಇದೆ. ಹಾಗಾದರೆ ಗುರು ಒಂದಾದಿಯೋಳ್ ಪದ್ಯ ಇದಕ್ಕೆ ಸೂತ್ರ ಆಗುತ್ತೆ. ಗುರುವಂದಾದಿಯೋಳು ಉತ್ಪಲಂ, ಯಾವ ವೃತ್ತ? ಉತ್ಪಲಮಾಲಾ ವೃತ್ತ ಆಗತ್ತೆ. ಪೂರ್ಣವಾಗಿ ಲಘು ಗುರು ಹಾಕಿದರೆ ನಿಮಗೆ ಆ ವೃತ್ತದ ಲಕ್ಷಣ ಗೊತ್ತಾಗತ್ತೆ. ಅಥವಾ ಆಯ್ಕೆ ಇದೆ, ಮುಂಚೆ ಇರ್ತಾ ಇತ್ತು, ಈಗ ಈಗಿನ ಪರೀಕ್ಷೆಗಳಲ್ಲಿ ಆಯ್ಕೆ ಇಲ್ಲ, ಗಮನಿಸಿ. ಎನಗಂ ಪಾಂಡುಗಮಿಲ್ಲ ಭೇದಮಿಳೆಯಂ ಪಚ್ಚಾಳ್ವಮ ಪಾಂಡುನಂದನಂ ಅನ್ನೋ ಹಾಗೆ ಬರ್ತದೆ, ಪಾಂಡುನಂ ಅಂತ ಇದೆ. ಹಾಗಾದರೆ ಯಾವುದಾಗತ್ತೆ? ಲಘು ಲಘು ಗುರು ಗುರು. ಲಘುದ್ವಂದ್ವಂ ಗುರುದ್ವಂದ್ವಮಾಗಿರೇ, ಇದನ್ನು ಲೆಕ್ಕ ಹಾಕ್ಕೊಂಡ್ರೆ ಸುಲಭವಾಗಿ ಗೊತ್ತಾಗತ್ತೆ. ಎಲ್ಲ ಪದ್ಯಗಳ ನಜಬಜ ಜಂಜರಂ ಬಗೆಗೊಳ್ಳುತ್ತಿರೆ ಚಂಪಕಮಾಲೆ ಉತ್ಪಲಮಾಲೆಯಪ್ಪುದು ಬರಂ ನಬಭಂ ರಲಗಂ ನೆಗಳ್ದಿರಲ್ ಕಣ್ಗೊಪ್ಪಲ್ ಮಸಜಂ ಸತಂತಗಮುಮಾ ಶಾರ್ಧೂಲ ವಿಕ್ರೀಡಿತಂ, ಹೀಗೆ ಎಲ್ಲ ವೃತ್ತಗಳ ಸೂತ್ರವೂ ಗೊತ್ತಿರಬೇಕು. ಅದ್ರ ಜೊತೆಗೆ ನಮಗೆ ಗುರುವಂದಾದಿ ಉತ್ಪಲಂ, ಗುರು ಮೊದಲ್ ಮೂರಾಗಿ ಶಾರ್ಧೂಲಮ, ಗುರು ನಾಲ್ಕಾಗಿರಲಂತೂ ಸ್ರಗ್ಧರೆ, ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೇವ, ಲಘುದ್ವಯ ತ್ರಿಗುರುವಿಂದಕ್ಕೂ ಮಹಾಸ್ರಗ್ಧರ ರಿಣಾಕ್ಷಿ ಲಘುನಾಲ್ಕು ಚಂಪಕಂ ಇವಾರು ಖ್ಯಾತ ಕರ್ನಾಟಕಂ. ಇದು ಗೊತ್ತಿದ್ರೆ ಬಹಳ ಸುಲಭವಾಗಿ ಇನ್ನೂ ನಿಖರವಾಗಿ ನಾವು ಛಂದಸ್ಸನ್ನು ಗುರುತಿಸಲಿಕ್ಕೆ ಸಾಧ್ಯವಾಗತ್ತೆ. ಮುಂದೆ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಪಠ್ಯಪುಸ್ತಕದಲ್ಲಿ ಇದೆ. ಯಾವುದು? ಹೌದು, ಇದು ಅಂತೆ ಎನ್ನುವುದಿದೆ. ಹಾಗಾಗಿ ಉಪಮಾ ಅಲಂಕಾರ ಆಗತ್ತೆ. ಉಪಮೇಯ ಪಠ್ಯಪುಸ್ತಕದಲ್ಲಿ ನೋಡ್ತೀರಾ, ಭೀಮ ದುರ್ಯೋಧನರ ಬಗ್ಗೆ ಹೇಳ್ತಾ ಇದ್ದಾರೆ. ಉಪಮೇಯ ಭೀಮ ದುರ್ಯೋಧನರು ಯಾವುದಕ್ಕೆ ಹೋಲಿಸಿದ್ದಾರೆ? ಮದಗಜಗಳಿಗೆ. ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹೋರಾಡುವುದು, ಪೂರ್ಣೋಪಮ ಅಲಂಕಾರ ಆಗತ್ತೆ. ಅಥವಾ ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ಮಾಡಲು ನೋಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ಇಲ್ಲಿ ಪ್ರಾರಂಭದಲ್ಲಿ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರ ಬರಿತೀರಿ. ಉತ್ಪ್ರೇಕ್ಷ ಅಲಂಕಾರದ ಲಕ್ಷಣ ಬರಿಬೇಕು. ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸುವುದೇ ಉತ್ಪ್ರೇಕ್ಷ ಅಲಂಕಾರ ಅಂತ ಬರೆದು ಆಮೇಲೆ ಉಪಮೇಯ, ಉಪಮಾನ, ಅಲಂಕಾರ ಯಾವುದು ಬರೀರಿ, ಸಮನ್ವಯವನ್ನು ಬರೀರಿ. ಹೀಗೆ ಬರೆದಲ್ಲಿ ನಿಮಗೆ ಪೂರ್ಣ ಮೂರು ಅಂಕಗಳು ಸಿಗ್ತವೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದಿಷ್ಟು ಎರಡು ಸಾವಿರದ ಹದಿನೇಳು ಜೂನ್ನಲ್ಲಿ ನಡೆದಂತಹ ಪೂರಕ ಪರೀಕ್ಷೆಗೆ ಸಂಬಂಧಿಸಿದ ಹಾಗೆ ವ್ಯಾಕರಣ ವಿಭಾಗಕ್ಕೆ ಕೇಳಲಾದಂತಹ ಪ್ರಮುಖ ಪ್ರಶ್ನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.